Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಬಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇದು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ 3 ಡೇಸ್ 2 ಡೇಸ್ ಆಗಿರುತ್ತೆ. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಮಾರ್ನಿಂಗ್ ಬೇಗ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ನಾನು ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದಲ್ಲಿ ಅದೇ ಸ್ಪೆಷಲ್ಲು, ಮಾವಿನಕಾಯಿ ಚಿತ್ರಾನ್ನ, ಒಬ್ಬಿಟ್ಟು. ಸೊ ನಂಗೆ ಒಬ್ಬಿಟ್ಟು ಮಾಡೋದಕ್ಕೆ ಬರಲ್ಲ, ಸೊ ಅದಕ್ಕೋಸ್ಕರ ಮಾವಿನಕಾಯಿ ಚಿತ್ರಾನ್ನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಹಬ್ಬ ಅಂದಮೇಲೆ ಎಲ್ಲರ ಮನೇಲೂ ಕೆಲಸ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಟಿಫನ್ ಮಾಡ್ಕೋತಾ ಇದ್ದೀನಿ. ನಮ್ಮ ಅತ್ತೆ ಪೂಜೆ ಮಾಡ್ಕೋತಾರೆ. ಸೊ ಎರಡು ಬ್ಯಾಲೆನ್ಸ್ ಆಗುತ್ತೆ. ನಾನು ಟಿಫನ್ ರೆಡಿ ಮಾಡಿಬಿಟ್ಟು ಕೆಲ್ಸಕ್ಕೆ ಬೇರೆ ಹೋಗಬೇಕು. ನಾನು ಕೆಲ್ಸಕ್ಕೆ ಇವತ್ತು ಲೀವ್ ಹಾಕಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗ್ತೀನಿ. ನಮ್ಮತ್ತೆ ಬರೋ ಅಷ್ಟರಲ್ಲಿ ಒಬ್ಬಿಟ್ಟು ಮಾಡ್ತಾರೆ. ನನಗೆ ಮಾಡೋದಕ್ಕೆ ಬರಲ್ವಲ್ಲ, ಸೊ ಅವರೇ ಮಾಡ್ಕೋತಾರೆ.
ಆಲ್ಮೋಸ್ಟ್ ಅಲ್ಲೂ ವ್ಲಾಗೆಲ್ಲ ಸ್ಟಾರ್ಟ್ ಆಗೋದು ಅಡುಗೆ ಮನೆಯಿಂದಲೇ. ಅಂದರೆ ನನ್ನ ದಿನ ಸ್ಟಾರ್ಟ್ ಆಗೋದೇ ಅಡುಗೆ ಮನೆಯಿಂದ. ಸೊ ಅದಕ್ಕೋಸ್ಕರ ವ್ಲಾಗ್ನೆಲ್ಲ ನಾನು ಜಾಸ್ತಿ ಅಡುಗೆ ಮನೆಯಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯುಗಾದಿ ಹಬ್ಬ ಸ್ಪೆಷಲ್ಲು. ಮಾರ್ನಿಂಗಿಂದ ಸಂಜೆವರೆಗೂ ಏನೇನು ಮಾಡ್ತೀವಿ ಅಂತ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ.
ನಾನಿವತ್ತು ಬಿಸಿನೀರನ್ನ ಸ್ಕಿಪ್ ಮಾಡಿಬಿಟ್ಟು ABC juice ಮಾಡ್ಕೊಂಡಿದ್ದೀನಿ. ಬೀಟ್ರೂಟು, ಕ್ಯಾರೆಟು, ಆಪಲ್ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಸ್ಕಿನ್ಗೆ ತುಂಬ ಚೆನ್ನಾಗಿದೆ, ಸ್ಕಿನ್ ಬ್ರೈಟ್ನಿಂಗ್ ಬರುತ್ತೆ. ಸೊ ನಾನು 2-3 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ನೀವು ಕೂಡ ಟ್ರೈ ಮಾಡಿ. ನಮ್ಮ ಅಕ್ಕ 2 ಮಾವಿನಕಾಯಿ ಕೊಟ್ಟು ಕಳಿಸಿದ್ರು. ಸೊ ಮಾವಿನಕಾಯಿ ಚಿತ್ರಾನ್ನಕ್ಕೆ 2 ಮಾವಿನಕಾಯಿ ಯೂಸ್ ಮಾಡ್ತಾಯಿದ್ದೀನಿ.
ತಿನ್ನಮ್ಮ ಹೇಗದ ಕುಚಿ ಕುಚಿ, ನಿಮಗೆ ಲಾಲ ಕೊಡ್ತೀನಿ. ಕುಚಿ, ನೀವು ಕೂತ್ಕೊಳ್ಳಿ, ನೀವು ಲಾಲ ಕೊಡ್ತೀನಿ ನಾನು ನಿಮಗೆ.
ಫೋನ್ ಬೇಕಾ? ನಿನ್ನ ಡೌಗೇನು ಕಮ್ಮಿ ಇಲ್ಲ, ತಗೋ ಕುಡಿ. ಬಿಸಿ ಆಯ್ತಾ? ಕರೆಕ್ಟ್ ಆಯ್ತಾ? ಹಾಂ, ಬೋರ್ಡ್ ಬಂಡೆಕಾಯಿ ಅಲ್ಲಮ್ಮ, ಸೀಮ ಬೋಡಿ.
ತುರ್ಕೊಳ್ಳೋಣ ಮಾವಿನಕಾಯಿ. ಅತ್ತೆ ಕೊಡ್ತು, ಅತ್ತೆ ಜೋಜೋತೆ ಜೋಜೋತೆ ಕೊಟ್ಟು ಕಳಿಸ್ತು. ತಗೊಂಡು ತಿನ್ನೋಕಲ್ಲ, ಇದು ಮಾವಿನಕಾಯಿ ಚಿತ್ರಾನ್ನ ಮಾಡೋಕ್ಕೆ. ಯಾವ ಕಡೆ ತುರಿಯೋಣ? ಈ ಕಡೆ ತುರಿಯೋಣ, ಈ ಕಡೆ ತುರಿಯೋಣ? ಈ ಕಡೆ ತುರಿಲ್ಲ. ಓಕೆ, ನಿಂದಾಯ್ತಾ? ಆಯ್ತಾ? ತೋರ್ಸು, ಹೆಂಗ್ ಬಂದೈತೆ ಮೆಹಂದಿ ತೋರ್ಸು. ನಾನು ಹಾಕೊಂಡ್ರೆ ನಾನು ತೋರಿಸ್ತೀನಿ, ನೀನು ತೋರಿಸು ಮೆಹಂದಿ. ಓಹ್, ಏನೋ ಬರ್ಸ್ಕೊಂಡಿದ್ಯಾ? ಏನದು? ಅಲ್ಲ, ಈ ಕೈಲಿ ಏನೋ ಹೆಸರು ಬರ್ಸ್ಕೊಂಡಿದ್ಯಲ್ಲ, ತೋರ್ಸು. ಓ, ಯೋಗಿ ಸಿಂಚು ಅಜ್ಜಿ, ವೆರಿ ಗುಡ್. ಹ್ಞೂ ಗುಂಡಮ್ಮ. ಈಗ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಇಕ್ಸ್ಕೊ, ಆಯಿತಾ? ಫಸ್ಟು ಎಣ್ಣೆ ಹಚ್ಸ್ಕೊಬಿಡು ಮೈಗೆಲ್ಲ. ಹ್ಞೂ, ಓಕೆ ಓಕೆ.
ರೆಸಿಪಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಮತ್ತು ಕಡಲೆಕಾಳು ತೊಗೊಂಡಿದ್ದೀನಿ. ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು 2 ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಫಸ್ಟು ಕಡಲೆ ಬೀಜನ ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೋತೀನಿ. ಮಾವಿನಕಾಯಿ ತುರಿದು ಹಾಕೋದ್ರಿಂದ ಅದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನೆನೆ ಚೆನ್ನಾಗಿ ಎಲ್ಲ ಹುರ್ಕೊಂಡ್ಮೇಲೆ ಲಾಸ್ಟಲ್ಲಿ ಫ್ರೈ ಮಾಡ್ಕೊಂಡಿರೋ ಕಡಲೆ ಬೀಜ ಹಾಕ್ಕೋಬೋದು ಅಂದ್ಬಿಟ್ಟು ಈಗ ಫ್ರೈ ಮಾಡಿ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಕಡಲೆ ಬೀಜನ ಗೋಲ್ಡನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಫ್ರೈ ಮಾಡ್ಕೋತೀನಿ ಫಸ್ಟು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೋತೀನಿ. ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಸ್ವಲ್ಪ ಹಸಿ ಹಸಿಯಾಗಿ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತೀನಿ. ಹೀಗೆ ಆ್ಯಡ್ ಮಾಡಿಬಿಟ್ರೆ ಅದ್ರ ಟೇಸ್ಟ್ ಇರಲ್ಲ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಲಾಸ್ಟಲ್ಲಿ ಆ್ಯಡ್ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮಾವಿನಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಾವಿನಕಾಯಿ ತುರಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬಾರ್ದು, ಚೆನ್ನಾಗಾಗೋದಿಲ್ಲ. ಬೇರೆಯವ್ರು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಮನೇಲಿ ಹೀಗೆ ಮಾಡೋದು. ಇದನ್ನು ಒಂದು 2-3 ಟೈಮ್ಸ್ ಮಾಡಿದ್ದೀನಿ. ಅಂದರೆ ನಮ್ಮಮ್ಮನ ಮನೆ ಕಡೆ ಈ ಥರ ಎಲ್ಲ ನಾವು ಮಾಡ್ತಾ ಇರಲಿಲ್ಲ. ಇಲ್ಲಿ ಊರಲ್ಲಿ ಜಾಸ್ತಿ ಮಾವಿನಕಾಯಿ ಚಿತ್ರಾನ್ನನೇ ಮಾರ್ನಿಂಗ್ ಟಿಫನಿಗೆ ಮಾಡೋದು. ಸೊ ನಾನು 3 ವರ್ಷದಿಂದ ಈ ರೆಸಿಪಿನೇ ಮಾಡೋದು. ಈಗ ಮಾವಿನಕಾಯಿ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗಲೇ ಹೇಳದ್ನಲ್ಲ, ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತೀನಿ ಅಂತ. ಸೊ ಅದಕ್ಕೋಸ್ಕರ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೋತೀನಿ. ಕಾಯಿ ತುರಿ ಹಾಕಿದ್ರೇ ತುಂಬ ಟೇಸ್ಟಾಗಿ ಬರುತ್ತೆ. ಇದರಲ್ಲಿರೋ ಹುಳಿ ಕಮ್ಮಿ ಆಗಬೇಕು. ಆ್ಯಂಡ್ ನಿಂಬೆಹಣ್ಣು ಕೂಡ ಹಾಕೋ ಹಾಗಿಲ್ಲ, ಮಾವಿನಕಾಯಲ್ಲೇ ಹುಳಿ ಇರುತ್ತೆ, ನಿಂಬೆಹಣ್ಣು ಕೂಡ ಹಾಕಬಾರ್ದು. ಈಗ ಸ್ವಲ್ಪ ಲಾಸ್ಟಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ಅರಿಶಿನ ಲಾಸ್ಟಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆಫ್ ಮಾಡಿಬಿಟ್ಟು ಇದಕ್ಕೆ ಫ್ರೈ ಮಾಡಿಟ್ಕೊಂಡಿರೋ ಕಡಲೆ ಬೀಜನ ಆ್ಯಡ್ ಮಾಡಿಕೊಂಡು ಒಂದು ಸರಿ ಮಿಕ್ಸ್ ಕೊಡಬೇಕು. ಗೊಜ್ಜು ರೆಡಿ ಆಗುತ್ತೆ. ಈಗ ಅನ್ನ ಕಲಸಿಡಬೇಕು.
ಸಾಕ್ಸ್ ಎಲ್ಲ ಹಾಕೊಂಡಿದ್ಯಲ್ಲೇ, ಹಂಗೆಲ್ಲ ಮಾಡ್ಬೇಡ, ಮನೆಯೆಲ್ಲ ಗಲೀಜಾಗತ್ತೆ ನಡಿ. ಏನ್ಕವ ಇದೆಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡಕ ಇಷ್ಟೊಂದು ತಕ ಬಂದವ್ರಲ್ಲ, ಸಾಂಬಾರ್ ಮಾಡೋಣ ಇದೆಲ್ಲ ಹಾಕ್ಬಿಟ್ಟು. ಏ ಹೋಗು, ಕಾಯಿ ಸುಳ್ಸಿರ್ಬೇಕು.
ಹಂಚಿಗಡ್ಡಿ ಇಲ್ಲ.
ಇಲ್ವಾ? ಹಂಚಿಗಡ್ಡಿ ಕೊಡ್ರಿ, ಹಂಚಿಗಡ್ಡಿ, ಹಂಚಿಗಡ್ಡಿ, ಹಂಚಿಗಡ್ಡಿ ಬೇಕು ಇದಕ್ಕೆ. ಅಯ್ಯೋ, ಏನೋ ಮಾತಾಡಲ್ರಲ್ಲಪ್ಪ.
ಇಲ್ಲ.
ಮತ್ತೆ ಏನ್ ಮಾಡೋದಿದ್ರ ನಾ ಹೆಂಗ್ ಚುಚ್ಚುದು? ಸ್ಟಾಪ್ಲರ್ ಪಿನ್ ಇಲ್ಲ. ನಿನ್ನ ಹೆಸರು ಸಿಗಿನಾ?
ಓ ಬುಡನ ಸಿಗಿ ಬಾ.
ಚಿನ್ನಮ್ಮ, ರತ್ನಮ್ಮ ಹಂಚಿ ಕಡ್ಡಿ ಇಸ್ಕೊಬಾರು. ಹಂಚಿ ಕಡ್ಡಿ ಅದು ಮಾಡ್ಕೊ ಅಲ್ಲಿ.
ಅದು
ಹ್ಞೂ, ಅಲ್ಲೆಲ್ಲಿ ಇಸ್ಕೊಂಬಂದೆ ಅದ?
ಬಾಳ.
ಅಪ್ಪಾಜಿ ಇಸ್ಕೊಂಬಂದ ಹಂಚಿ ಕಡ್ಡಿ ಕೊಡು.
ಅಮ್ಮ ಎಲ್ಲು ಕೊಡಲು.
ಕೊಡಲ್ಲ ಹೋಗು, ಕೊಡಲ್ಲ, ಕೊಡಲ್ಲ ಹೋಗು, ಕೊಡಲ್ಲ. ಹಂಚಿ ಕಡ್ಡಿ.
ಅಮ್ಮ ಕತ್ರಿ ಕೊಡ್ರಿ.
ಹಂಚಿ ಕಡ್ಡಿ.
ದೇವ್ರ ಮನೆಗೊಂದು, ಈ ಬಾಗ್ಲು ಒಂದು ಸಾಕಲ್ವಾ?
ತೋರಣ ಎಲ್ಲ ನಾನೇ ಕಟ್ಟಿದ್ದು. ಹೇಗೆ ಕಟ್ಟಿದ್ದೀನಿ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಆಫೀಸಿಗೆ ಹೊರಡ್ತಾ ಇದ್ದೀನಿ. ಇವತ್ತು ನಾನು ಲೀವ್ ತೊಗೊಂಡಿಲ್ಲ. ಹಾಸ್ಪಿಟಲಲ್ಲಿ ಕೆಲಸ ಮಾಡೋದಲ್ವಾ, ಸೊ ಲೀವ್ ಇರಲ್ಲ. ನಾವು ಯಾವಾಗ ಬೇಕೋ ಆವಾಗ ಲೀವ್ ತೊಗೋಬೋದು. ಪೂಜೆ ಎಲ್ಲ ಮುಗೀತಲ್ಲ, ಇವತ್ತಿನ್ನೇನು ಮನೆಯಲ್ಲಿರೋದು ಅಂದ್ಬಿಟ್ಟು ನಾನು ಇವತ್ತು ರಜಾ ಹಾಕಿಲ್ಲ, ಆಫೀಸಿಗೆ ಹೋಗ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಹೇಗೆ ಕಾಣಿಸ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೆಣ್ಮಕ್ಳೇ ಆಗಲ್ವಾ, ಸ್ಯಾರಿ ಉಟ್ಕೊಬಿಟ್ರೆ ಅವರ ಹಾವಭಾವನೇ ಚೇಂಜ್ ಆಗಿಬಿಡುತ್ತೆ. ಸೊ ಅದೇ ಥರ ನಾನು ಕೂಡ. ಸೊ ನಾವೆಲ್ಲ ಫೋಟೋ ಶೂಟಿಗೆ ಬಂದಿದ್ದೀವಿ ಇವಾಗ. ಎಲ್ಲ ಫೋಟೋ ತೆಗೆಸ್ಕೊಳ್ಳೋಣ, ಎಲ್ಲ ಸ್ಯಾರಿ ಹಾಕ್ಕೊಂಡು ಡ್ರೆಸ್ ಹಾಕ್ಕೊಂಡು ಚೆನ್ನಾಗಿ ರೆಡಿ ಆಗಿಬಿಟ್ಟು ಬಂದಿದ್ವಲ್ಲ, ಸೊ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಾನು ಕೆಲಸ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ನಮ್ಮ ಅತ್ತೆ ಒಬ್ಬಿಟ್ಟು ಸಾಂಬಾರು, ರೈಸು ಮತ್ತು ಪಾಯಸ ಮಾಡಿದರು. ಸೊ ಫಸ್ಟು ಒಬ್ಬಿಟ್ಟು ತಿಂತಾಯಿದ್ದೀನಿ. ನಂಗೆ ಫೇವ್ರೆಟ್ ಅಂದರೆ ಫೇವ್ರೆಟ್ ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ತಿನ್ನೋದು. ಆ್ಯಂಡ್ ಒಬ್ಬಿಟ್ಟು ಸಾಂಬಾರು ಕೂಡ ತುಂಬ ಇಷ್ಟ ನನಗೆ.
ನಿಂಗೆ ಬೇಕಲ್ಲ ಮಟನ?
ಸೊ ಇದಾಗಿತ್ತು ಯುಗಾದಿ ಹಬ್ಬದ ವ್ಲಾಗು. ನಾವು ಇದೇ ಥರ ಸೆಲೆಬ್ರೇಟ್ ಮಾಡೋದು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗು ಹೊಸ್ದಡ್ಕು ಅವತ್ತಿನ ದಿನ ಸಿಗ್ತೀನಿ. Take care, bye.